ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ ಬಿ ಎಡ್ನ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದೀಗ ಪ್ರಕಟ ಮಾಡಿರುವಂಥದ್ದು. ಇದೀಗ ವಿದ್ಯಾರ್ಥಿಗಳಲ್ಲಿ ಸೊ ಸಾಕಷ್ಟು ವರ್ಗದ ವಿದ್ಯಾರ್ಥಿಗಳಲ್ಲಿ ಬೇರೆ ಬೇರೆ ಪ್ರಶ್ನೆಗಳಿದ್ದಾವೆ. ಸೊ ಕಾಲೇಜ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಯಾವ ಥರ ಆಗಬೇಕು, ಸೊ ಏನೆಲ್ಲ ಪ್ರೋಸೆಸ್ಗಳು ಬರುತ್ತೆ ಆ ಒಂದು ವಿದ್ಯಾರ್ಥಿಗಳಿಗೆ. ಸೊ ನಮ್ಮ ಕಾಲೇಜ್ ಸಿಕ್ಕಿದೆ, ಬೇರೆ ಚೇಂಜ್ ಮಾಡಬೇಕು ಅನ್ನೋಂಥ ವಿದ್ಯಾರ್ಥಿಗಳು ಬೇರೆ ಥರ ಆಗ್ತಾ ಇರುವಂಥದ್ದು, ಅವ್ರ ಬಗ್ಗೆ ವಿಡಿಯೋ ಬರುತ್ತೆ. ನೆಕ್ಸ್ಟು ಇವಾಗ ಸ್ಟಾರ್ ಮಾರ್ಕ್ ಬಂದಿದೆ ಅಂತೆಲ್ಲ ಕೆಲವು ವಿದ್ಯಾರ್ಥಿಗಳು ಕೇಳ್ತಿದ್ರು, ಅದ್ರ ಬಗ್ಗೆ ನಾವು ನೆಕ್ಸ್ಟ್ ಒಂದು ಅಪ್ಡೇಟನ್ನು ಕೊಡ್ತೇವೆ. ಇದೀಗ ವಿದ್ಯಾರ್ಥಿಗಳಿಗೆ ನಮಗೆ ಯಾವುದೋ ಒಂದು ಕಾಲೇಜ್ ಸಿಕ್ಕಿದೆ, ಸೊ ನನಗೆ ಸಿಕ್ಕಿರುವಂಥ ಕಾಲೇಜ್ ನನಗೆ ಇಷ್ಟ ಆಗಿದೆ ಅಥವಾ ಏನೋ ಒಟ್ಟಿನಲ್ಲಿ ಪರವಾಗಿಲ್ಲ, ನನಗೆ ಆ ಒಂದು ಕಾಲೇಜಲ್ಲಿ ಸಿಕ್ಕಿದೆಯಲ್ಲ, ನಾನು ಅಡ್ಮಿಷನ್ ಆಗಬೇಕು ಅನ್ನೋಂಥ ವಿದ್ಯಾರ್ಥಿಗಳು ಏನೆಲ್ಲ ಸ್ಟೆಪ್ಸನ್ನು ತಗೋಬೇಕಾಗುತ್ತೆ, ಏನೆಲ್ಲ ಪ್ರೋಸೆಸ್ ಅವ್ರಿಗೆ ಬರುತ್ತೆ, ಅದರ ಕುರಿತು ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಹಾಗೆ ತಪ್ಪನ್ನು ಕೂಡ ಮಾಡಿದ್ರೆ, ಈ ತಪ್ಪನ್ನು ವಿದ್ಯಾರ್ಥಿಗಳು ಮಾಡಿದ್ರೆ ನಿಮಗೆ ಸಿಕ್ಕಿರುವಂಥ ಸೀಟ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಸೊ ಏನು ಮಾಡಬೇಕು, ಏನು ಮಾಡಬಾರ್ದು, ಸೊ ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇವರು ಡಿಸ್ಕ್ರಿಪ್ಷನ್, ಇನ್ಸ್ಟಾ, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ, ಅವುಗಳ ಮುಖಾಂತರ ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ನೀವು ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ, ಟೆಲಿಗ್ರಾಮಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ನೋಟಿಫಿಕೇಶನ್ ಜೊತೆಗೆ ಈ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಆಗಿರ್ಬೋದು, ಇದೆಲ್ಲ ಒಂದು ಪಿ ಡಿ ಎಫ್ ಕೂಡ ಅಪ್ಲೋಡ್ ಆಗ್ತಾ ಇರ್ತವೆ ಅಂತ ಹೇಳ್ತಾ, ಹಾಗೆ ಇನ್ಸ್ಟಾಮಲ್ಲಿ ಏನಾರ ಪ್ರಶ್ನೆ ಡೌಟ್ ಇದ್ದರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ತಿಳ್ಕೊಬೋದು. ಸಾಕಷ್ಟು ಮೆಸೇಜ್ಗಳು ಬರ್ತಿದೆ, ರಿಪ್ಲೈಯನ್ನು ಕೂಡ ಮಾಡ್ತಾ ಇದ್ದೀವಿ, ಟ್ರೈನು ಕೂಡ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳಿಗೆ ಸೊ ಎಲ್ಲರೂ ಕೂಡ ಮೆಜಾರಿಟಿ ಜನ ಹೇಳ್ತಾ ಇದ್ರು, ಫಾಸ್ಟಾಗಿ ಹೇಳ್ತಿದ್ದೀರಾ, ಅಲ್ಲಿ ನಿಧಾನ ಕೇಳಿ ನಿಧಾನ ಕೇಳಿ ಅಂತ ಹೇಳ್ತಿದ್ದೀರಿ. ಸೊ ಒಂದು ಕಾರಣಕ್ಕೆ ನಿಧಾನ ಕೇಳೋಕ್ಕೂ ಕೂಡ ಟ್ರೈ ಮಾಡ್ತಾನೆ, ನಿಧಾನ ಕೇಳಿದ್ರೆ ವಿಡಿಯೋ ಲೆಂತ್ ಆಗುತ್ತೆ ಅಷ್ಟೇ, ಆ ಒಂದು ರೀಸನಿಂದ ಹೇಳ್ತಿರುವಂಥದ್ದು. ಇದೀಗ ವಿದ್ಯಾರ್ಥಿಗಳಿಗೆ ನನಗೆ ಸಿಕ್ಕಿರೋವಂಥ ಕಾಲೇಜು ನನಗೆ ಓಕೆ ಇದೆ, ನಾನು ಆ ಒಂದು ಕಾಲೇಜಿಗೆ ಅಡ್ಮಿಷನ್ ಆಗ್ತೀನಿ ಅಂದರೆ ಏನೇನು ಪ್ರೊಸೆಸ್ ಇರುತ್ತೆ, ಈ ಒಂದು ವಿದ್ಯಾರ್ಥಿಗಳಿಗೆ ಏನೇನು ಮಾಡಬೇಕು ಅಂತ ಹೇಳಿದ್ರೆ ಇಲಾಖೆ ಕಡೆಯಿಂದ ಒಂದು ಮೂರು ನಾಲ್ಕು ಮಾಹಿತಿಗಳಿದ್ದಾವೆ. ಸೊ ಅದರಲ್ಲಿ ಮೊದಲನೇದಾಗಿ ಇಲಾಖೆಯವರು ಫಸ್ಟ್ ಏನು ಇವಾಗ ಕಾಲೇಜ್ ಸೆಲೆಕ್ಷನ್ ಲಿಸ್ಟನ್ನು ಪ್ರಕಟ ಆದಾಗ ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ತಾರೆ, ಈ ಒಂದು ಮಾಹಿತಿನ ಕೊಟ್ಟಿರುವಂಥದ್ದು. ಇದ್ರ ಪ್ರಕಾರ ವಿದ್ಯಾರ್ಥಿಗಳಿಗೆ ಇವಾಗ ಎಕ್ಸ್ಪ್ಲೇನ್ ಮಾಡ್ತೇನೆ, ನಂತರದಲ್ಲಿ ಬೇರೆ ಒಂದು ಸುದ್ದಿ ಕೂಡ ಇದ್ದಾವೆ, ಅದನ್ನು ಕೂಡ ಹೇಳ್ತೇನೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಬಿ ಎಡ್ ಕೋರ್ಸಿನ ವ್ಯಾಸಂಗಕ್ಕಾಗಿ ಸರ್ಕಾರಿ ಕೋಟಾದ ಸೀಟುಗಳ ದಾಖಲಾತಿಗಾಗಿ ಸೀಟು ಏನು ಹಂಚಿಕೆ ಮೊದಲ ಪಟ್ಟಿನ ದಿನಾಂಕ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪ್ರಕಟ ಮಾಡಿದ್ದೇವೆ. ಅಪರಾಹ್ನ ಮಧ್ಯಾಹ್ನ ಅಂತೆಲ್ಲ ಕೊಟ್ಟಿದ್ದಾರೆ, ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗ್ತದೆ ಅಂತೆಲ್ಲ ಕೊಟ್ಬಿಟ್ಟು ಸೀಟು ಹಂಚಿಕೆ ಆದ ಅಂದರೆ ಸೀಟ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳು ಆನ್ಲೈನ್ನಲ್ಲಿ ಚಲನನ್ನು ಡೌನ್ಲೋಡ್ ಮಾಡಿಕೊಂಡು ದಾಖಲಾತಿ ಶುಲ್ಕವನ್ನು ಎಸ್ ಬಿ ಐ ಬ್ಯಾಂಕ್ನಲ್ಲಿ ಪಾವತಿ ಮಾಡೋದಕ್ಕೆ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ ಮೂರರಿಂದ, ಫಾಸ್ಟಾಗಿ ಹೇಳ್ತಿದ್ದೀನಿ ಅಂದ್ಕೊಂಡಿದ್ದೀನಿ, ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ ಮೂರರಿಂದ ಜನವರಿ ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗಾಗಿ ಚಲನ್ ಪ್ರತಿಯನ್ನು ಸಂಬಂಧಿಸಿದ ನೋಡಲ್ ಸೆಂಟರ್ನಲ್ಲಿ ಸಲ್ಲಿಸಿ ಅಡ್ಮಿಷನ್ ಸ್ಲಿಪ್ಪನ್ನು, ಪ್ರವೇಶ ಪತ್ರವನ್ನು ಪಡೆದುಕೊಳ್ಳುವುದು. ಇದರ ಕುರಿತು ಇಲಾಖೆ ವೆಬ್ಸೈಟ್ ಏನು ಮಾಹಿತಿನ ಕೊಟ್ಟಿದ್ದಾರೆ. So W W dot school education dot Karnataka dot G O V dot in ಅಂತ. ಸೊ ಈ ಒಂದು ವೆಬ್ಸೈಟ್ಗೆ ಸಾಕಷ್ಟು ವಿದ್ಯಾರ್ಥಿಗಳು ವಿಸಿಟ್ ಮಾಡ್ತಿರೋದ್ರಿಂದ ವೆಬ್ಸೈಟೇ ಓಪನ್ ಆಗ್ತಾ ಇಲ್ಲ. ಸಾಕಷ್ಟು ಜನ ಇದ್ರು ಈ ಒಂದು ಸಮಸ್ಯೆನ ಹೇಳ್ತಾ ಇದ್ದಾರೆ, ವೆಬ್ಸೈಟ್ ಓಪನ್ ಆಗ್ತಿಲ್ಲ, ಯಾವ ಥರ ಚಲನ್ ಡೌನ್ಲೋಡ್ ಮಾಡೋದು, ಏನು ಎತ್ತ ಅಂತೆಲ್ಲ. ಸೊ ಸೀಟು ಹಂಚಿಕೆ ಕುರಿತು ಯಾವುದೇ ರೀತಿ ಅಭ್ಯರ್ಥಿಗಳಿಗೆ ವೈಯಕ್ತಿಕ ಮಾಹಿತಿ ಕೊಡೋದಿಲ್ಲ ಅಂತಲೂ ಕೂಡ ಹೇಳಲಾಗಿದ್ದಾರೆ. ನಾವು ಇನ್ಫಾರ್ಮೇಷನ್ ನಿಮಗೆ ಕೊಡ್ತಿರ್ತೀವಿ, don't worry ಅಂತ ಹೇಳ್ತಾ, ಇದೀಗ ವೆಬ್ಸೈಟ್ ವಿದ್ಯಾರ್ಥಿಗಳೇನು ಕೇಳ್ತಿರಲ್ಲ, ಚಲನ್ ಯಾವ ಥರ ಡೌನ್ಲೋಡ್ ಮಾಡೋದು ಏನು ಎತ್ತ ಅಂತ Kannada Veda ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಕೂಡ ಮಾಡಿರುವಂಥದ್ದು. ಸೊ ಈ ಒಂದು ವಿಡಿಯೋ ಇರುತ್ತೆ, ವಿಡಿಯೋ ಡಿಸ್ಕ್ರಿಪ್ಷನ್ ಅಥವಾ ಎಂಡ್ ಸ್ಕ್ರೀನಲ್ಲಿ ನಮ್ಮ ಚಾನಲ್ ಕೂಡ ಇದೆ. ನಿನ್ನೆ ಕೂಡ ವಿಡಿಯೋ ಅಪ್ಲೋಡ್ ಮಾಡಿದ್ವಿ, ಯಾವ ಥರ ನೀವು ಚಲನ ಡೌನ್ಲೋಡ್ ಮಾಡ್ಕೋಬೇಕು ಏನು ಎತ್ತ ಅಂತ. ಆ ಥರ ಚಲನನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳೋದ್ರ ಮುಖಾಂತರ ಸಿಂಪಲ್ ಆಗಿ ಈಸಿಯಾಗಿ ನಿಮ್ಮ ಮೊಬೈಲನ್ನೇ ಡೌನ್ಲೋಡ್ ಮಾಡ್ಕೋಬೋದು. ನಾವು ಕೂಡ ಡೈರೆಕ್ಟ್ ಲಿಂಕ್ ನಾವು ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೇವೆ, ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡ್ಬೋದು. ಸೊ ವಿದ್ಯಾರ್ಥಿಗಳು ಈಸಿಯಾಗಿ ಚಲನನ್ನು ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಪ್ರಿಂಟ್ಔಟ್ ತೊಗೊಂಡು ಸೊ ಒಂದು ಪ್ರೋಸೆಸ್ ನಿಮ್ಗೆ ಕಂಟಿನ್ಯೂ ಆಗುತ್ತೆ. ಸೊ ನೀವೇನು ಮಾಡಬೇಕು ಅಂದರೆ, ನಾವು ನಿಮಗೆ ಚಲನ್ ಡೌನ್ಲೋಡ್ ಮಾಡೋದು ವಿಡಿಯೋ ಅಂತ ಹೇಳಿದ್ನಲ್ಲ, ಆ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ. ನಿಮಗೆ ಅಲ್ಲಿ ಚಲನ್ ಡೌನ್ಲೋಡ್ ಮಾಡೋದು ಪ್ರತಿಯೊಂದು ಸ್ಟೆಪ್ಪು ಅರ್ಥ ಆಗೋ ಥರ ಎಕ್ಸ್ಪ್ಲೇನ್ ಮಾಡಿದ್ವಿ. ಅದೇ ಥರನೇ ಎಲ್ಲ ಫಾಲೋ ಮಾಡಿ ನೀವು ಚಲನನ ಡೌನ್ಲೋಡ್ ಮಾಡ್ಕೊಳ್ಳಿ, ಯೂಸರ್ I D password ಎಲ್ಲ ಹಾಕಿ. ಚಲನನ ಡೌನ್ಲೋಡ್ ಮಾಡಾದ್ಮೇಲೆ ಸೈಬರ್ ಸೆಂಟ್ರಿಗೆ ಹೋಗಿ ಪ್ರಿಂಟ್ಔಟನ್ನು ತಗೋಬೇಕಾಗುತ್ತೆ. ನೀವು ಪ್ರಿಂಟ್ಔಟನ್ನು ತಗೊಂಡಾದ್ಮೇಲೆ ವಿದ್ಯಾರ್ಥಿಗಳು ಸೊ ನಿಮಗೆ ಎಸ್ ಬಿ ಐ ಬ್ಯಾಂಕ್ ಯಾವ್ದು ಅಕ್ಕಪಕ್ಕ ಇರುತ್ತಲ್ಲ, ಯಾವುದೋ ಒಂದು ಎಸ್ ಬಿ ಐ ಬ್ಯಾಂಕ್ಗೆ ಹೋಗಿ ನೀವು ಹಣ ಏನು ಪೇ ಮಾಡೋದು ಇರುತ್ತಲ್ಲ ವಿದ್ಯಾರ್ಥಿಗಳಿಗೆ. ಸೊ ಇವಾಗ ಅದ್ರಲ್ಲಿ ಎರಡು ಥರ ಬರುತ್ತೆ. ಒಂದು ಎಸ್ ಸಿ ಎಸ್ ಟಿ ವರ್ಗದ ವಿದ್ಯಾರ್ಥಿಗಳಿಗೆ ಅವರ ಆದಾಯದ ಮಿತಿ ಎರಡೂವರೆ ಲಕ್ಷದ ಒಳಗಡೆ ಇದ್ದರೆ, ಪ್ರೆಸೆಂಟ್ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟನ್ನು ಅವರು ಕೊಟ್ಟಿದ್ರೆ ಅವರಿಗೆ ಸೀಟನ್ನು ಅಲಾಟ್ ಆಗಿರುತ್ತಲ್ಲ, ಆ ಸೀಟ್ ಯಾವುದೋ ಒಂದು ಕಾಲೇಜ್ ಕೊಟ್ಟಿರ್ತಾರೆ, ಅದರ ಪಕ್ಕದಲ್ಲಿ ಎಕ್ಸಮ್ಟೆಡ್ ಅಂತ ಬಂದಿರುತ್ತೆ. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಎಕ್ಸಮ್ಟೆಡ್ ಅಂತ ಬಂದಿದ್ದಾರೆ ವಿದ್ಯಾರ್ಥಿಗಳಿಗೆ ಅವ್ರು ಯಾವುದೇ ಫೀಸನ್ನು ಪೇ ಮಾಡೋ ಅವಶ್ಯಕತೆ ಇರೋದಿಲ್ಲ. ಅವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ, ಅವರು ಬಂದಿರತಕ್ಕಂಥದ್ದು ಏನಿರೋ ಇಮೇಜ್ ಬರುತ್ತಲ್ಲ ಅವರಿಗೆ ಚಲನ್ ಡೌನ್ಲೋಡ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಸೊ ಆ ಒಂದು ಸ್ಕ್ರೀನ್ಶಾಟನ್ನು ತೊಗೊಳ್ಬೇಕಾಗುತ್ತೆ. ಅಂದರೆ ವಿದ್ಯಾರ್ಥಿಗಳಿಗೆ ಚಲನ್ನು ಡೌನ್ಲೋಡು ಮತ್ತು ಪಕ್ಕದಲ್ಲಿ ನೆಕ್ಸ್ಟ್ ರೌಂಡ್ ಈ ಥರ ಒಂದು ಆಪ್ಷನ್ ಕಾಣಿಸ್ತಿರುತ್ತಲ್ಲ, ನಿಮ್ಗೆ ಯಾವ ಕಾಲೇಜ್ ಅಲಾಟ್ ಆಗಿದೆ, ಸೊ ಏನು ಕ್ಯಾಟಗರಿ ಮತ್ತು ಇನ್ನೊಂದು ಮತ್ತೊಂದು ಅದೆಲ್ಲ ತೋರಿಸ್ತಿರುತ್ತಲ್ಲ, ಅದನ್ನು ಸ್ಕ್ರೀನ್ಶಾಟನ್ನು ತೊಗೋಬೇಕು. ಈಗ ನಿಮಗೆ ಚಲನ್ ಡೌನ್ಲೋಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಪ್ಷನ್ ಏನು ಬರೋದಿಲ್ಲ. ಹಾಗಾಗಿ ಅದರ ಸ್ಕ್ರೀನ್ಶಾಟನ್ನು ತೊಗೊಂಡು ಪ್ರಿಂಟ್ಔಟನ್ನು ತೊಗೊಂಡು ಡೈರೆಕ್ಟ್ ನೋಡಲ್ ಸೆಂಟರ್ಗೆ ಹೋಗಬೇಕು. ಯಾರು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ಟೆಡ್ ಅಂತ ಬಂದಿರುತ್ತಲ್ಲ ಅವ್ರಿಗೆ ಚಲನ್ ಡೌನ್ಲೋಡ್ ಆಗೋದಿಲ್ಲ. ಆ ಒಂದು ವಿದ್ಯಾರ್ಥಿಗಳು ಆ ಒಂದು ಸ್ಕ್ರೀನ್ಶಾಟನ್ನು ತಗೊಂಡು ಪ್ರಿಂಟ್ಔಟನ್ನು ತಗೊಂಡು ಸೈಬರಲ್ಲಿ ನೀವು ಡೈರೆಕ್ಟ್ ನೋಡಲ್ ಸೆಂಟರ್ ಏನು ಹೋಗಿರುತ್ತಲ್ಲ ವೆರಿಫಿಕೇಷನ್ ಮಾಡಿಸ್ಲಿಕ್ಕೆ ಅಲ್ಲಿ ಹೋಗಬೇಕಾಗುತ್ತೆ. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಮಾತ್ರ. ಇತರೆ ಬೇರೆ ಒಂದು ವರ್ಗದ ಸೇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಚಲನ್ ಡೌನ್ಲೋಡ್ ಆಗುತ್ತೆ. ಸೊ ಯಾವ ಥರ ಡೌನ್ಲೋಡ್ ಮಾಡೋದು ಅಂತ ಹೇಳಿದನಲ್ಲ, ಆ ಥರ ಡೌನ್ಲೋಡ್ ಮಾಡ್ಕೊಂಡು ಸೈಬರ್ ಸೆಂಟರ್ಗೆ ಹೋಗಿ ಅದನ್ನು ತಗೊಂಡು ನೀವು ಎಸ್ ಬಿ ಐ ಬ್ಯಾಂಕ್ಗೆ ಹೋಗಬೇಕಾಗುತ್ತೆ. ಯಾವುದೇ ಯಾರು S B I bank okay, ನೀವಂತ ಕೆಲವರು ನಮ್ಮ ಹತ್ರ S B I bank account ಇಲ್ಲ ಇನ್ನೊಂದು ಮತ್ತೊಂದು ಅಂತ, ನಿಮ್ಮ ಹತ್ರ ಅಕೌಂಟ್ ಇರಬೇಕಾಗಿರಲಿಲ್ಲ. ಸೊ ಈ ಥರ ಬಿ ಎಡ್ ಇನ್ನೊಂದು ಮತ್ತೊಂದು ಅಂದರೆ ನೀವು ಅಲ್ಲಿ ಹೇಳಬೇಕಾಗುತ್ತೆ. ಸೊ ಚಲನನ್ನು ಅಮೌಂಟ್ ಪೇ ಮಾಡಬೇಕಾಗಿತ್ತು ನಾವು ಈ ಒಂದು ಚಲನ್ಗೆ ಅಂತಂತ ಹೇಳ್ಬಿಟ್ಟು ಅವ್ರಿಗೆ ಚಲನನ್ನು ಒಂದು ಚಲನ್ ಅವ್ರಿಗೆ ಕೊಡಬೇಕು, ಇನ್ನೊಂದು ಚಲನ್ ನೀವು ಇಟ್ಕೋಬೇಕಾಗುತ್ತೆ. ಸೊ ಎರಡು ಚಲನನ್ನು ತೊಗೊಂಡು ಕೊಟ್ಟರಿ, ಅವರೇ ಫಿಲ್ ಮಾಡೆಲ್ಲ ಕೊಡ್ತಾರೆ ನಿಮಗೆ ಸೀರಿಯಲ್ ಹಾಕ್ಬಿಟ್ಟು. ಸೊ ನೀವು ಅಮೌಂಟನ್ನು ಅಲ್ಲಿ ಕಟ್ಟಬೇಕಾಗುತ್ತೆ. ಎಷ್ಟು ಕೊಟ್ಟಿರ್ತಾರೆ, ಒಂದು ಗೌರ್ಮೆಂಟ್ ಕಾಲೇಜ್ ಸಿಕ್ಕರೆ ಒಂದಿಷ್ಟು ಅಮೌಂಟ್ ಅಂತಿರುತ್ತೆ, ಎಡೆಡ್ ಸಿಕ್ಕರೆ ಅನ್ಎಡೆಡ್ ಸಿಕ್ಕರೆ ನಿಮಗೆ ಅಲ್ಲಿ ಅಮೌಂಟ್ ತೋರಿಸ್ತಾ ಇರುತ್ತೆ. ಅಷ್ಟು ಅಮೌಂಟನ್ನು ನೀವು ಅಲ್ಲಿ ಅಡ್ಮಿಷನ್ ಫೀಸ್ ಅಂತ ಅಂದ್ಬಿಟ್ಟು ಗೌರ್ಮೆಂಟ್ಗೆ ಅಡ್ಮಿಷನ್ ಫೀಸ್ ಇದು, ಕಾಲೇಜ್ ಫೀಸ್ ಸಪ್ರೇಟ್ ಬರುತ್ತೆ. ಅದನ್ನು ನೀವು ಅಲ್ಲಿ ಎಸ್ ಬಿ ಐ ಬ್ಯಾಂಕಲ್ಲಿ ಪೇ ಮಾಡಬೇಕಾಗುತ್ತೆ. ಪೇ ಮಾಡಾದ್ಮೇಲೆ ಅವರು ನಿಮಗೆ ಒಂದು ರೆಸಿಪ್ಟನ್ನು ಕೊಡ್ತಾರೆ. ಆ ರೆಸಿಪ್ಟನ್ನು ತಗೊಂಡು ಬಂದ್ಬಿಟ್ಟು ನೀವು ನೂಡಲ್ ಸೆಂಟ್ರ್ ವೆರಿಫಿಕೇಷನ್ ಏನು ಹೋಗಿರ್ತೀರಲ್ಲ ಡಾಕ್ಯುಮೆಂಟ್ರಿ ವೆರಿಫಿಕೇಷನ್ ಮಾಡಿಸ್ಲಿಕ್ಕೆ, ಆ ಒಂದು ನೂಡಲ್ ಸೆಂಟ್ರಿಗೆ ಈ ಒಂದು ಚಲನನ್ನು ಎಸ್ ಬಿ ಐ ಬ್ಯಾಂಕಲ್ಲಿ ಅಮೌಂಟ್ ಕಟ್ಟಿರೋದನ್ನು ಒಂದು ರೆಸಿಪ್ಟ್ ಬಂದಿರುತ್ತಲ್ಲ ಅದನ್ನು ತಗೊಂಡು ಎಲ್ಲಿ ಕೊಟ್ಟಾಗ ಈ ನೂಡಲ್ ಸೆಂಟರ್ ಅವರು ಅದನ್ನೆಲ್ಲ ಜನರೇಟ್ ಮಾಡಿ ನಿಮಗೆ ಒ ಟಿ ಪಿ ಏನೋ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಅದನ್ನೆಲ್ಲ ಮುಗಿಸಾದ್ಮೇಲೆ ನಿಮ್ಗೆ ಅವರೇ ಒಂದು ಅಡ್ಮಿಷನ್ ಸ್ಲಿಪ್ ಅಂತ ಕೊಡ್ತಾರೆ. ಸೊ ಅಡ್ಮಿಷನ್ ಸ್ಲಿಪ್ಪನ್ನು ನೀವು ತಗೋಬೇಕಾಗುತ್ತೆ. ಅದನ್ನು ತಗೊಂಡು ಅಲ್ಲೇ ಡೇಟ್ ಕೂಡ ಮೆನ್ಷನ್ ಆಗಿರುತ್ತೆ. ಸೊ ವಿದ್ಯಾರ್ಥಿಗಳಿಗೆ ಅವ್ರು ತಿಳಿಸಿರೋ ಮಾಹಿತಿ ಪ್ರಕಾರ ಜನವರಿ ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ನಿಮಗೆ ಯಾವ ಕಾಲೇಜ್ ಕೊಟ್ಟಿರ್ತಾರಲ್ಲ ಆ ಕಾಲೇಜಲ್ಲಿ ಅಡ್ಮಿಷನ್ ಆಗಬೇಕಾಗಿರುತ್ತೆ ವಿದ್ಯಾರ್ಥಿಗಳು. ಸೊ ಅದು ಮೇಯ್ನ್ ಆಗಿರುತ್ತೆ ವಿದ್ಯಾರ್ಥಿಗಳಿಗೆ. ಸೊ ಈ ತಪ್ಪನ್ನು ಮಾಡಿದ್ರೆ ನಿಮಗೆ ಸೀಟ್ ಕ್ಯಾನ್ಸಲ್ ಆಗುತ್ತೆ ಅಂತ ಏನು ಕೊಟ್ಟಿದ್ನಲ್ಲ ನಾನು, ಅದೇ ತಪ್ಪೇ ಇದು. ಜನವರಿ ಐದನೇ ತಾರೀಕು ಒಳಗಡೆ ನೀವು ಅಡ್ಮಿಷನ್ ಆಗಿಲ್ಲ ಅಂದರೆ ನಿಮಗೆ ಕೊಟ್ಟಿರ್ತಕ್ಕಂಥ ಸೀಟು ಕ್ಯಾನ್ಸಲ್ ಆಗಿಬಿಡುತ್ತೆ ವಿದ್ಯಾರ್ಥಿಗಳೇ. ಮತ್ತೆ ನೀವು ಸೆಕೆಂಡ್ ರೌಂಡ್ ತರ್ಡ್ ರೌಂಡ್ ಅದಕ್ಕೂ ನಿಮಗೆ ಚಾನ್ಸ್ ಇರೋದಿಲ್ಲ. ಸೊ ಹಾಗಾಗಿ ಜನವರಿ ಐದನೇ ತಾರೀಕು ಒಳಗಡೆ ನೀವು ಅಡ್ಮಿಷನ್ ಆಗಬೇಕಾಗಿರುತ್ತೆ. ಸೊ ಈ ತಪ್ಪನ್ನು ಯಾರು ಮಾಡೋಕೆ ಹೋಗ್ಬೇಡಿ. ಸೊ ಬೇಗನೆ ಎಲ್ಲ ಒಂದು ಈ ಒಂದು ಕೆಲಸಗಳನ್ನು ಮಾಡ್ಕೊಳ್ಳಿ. ಸೊ ಒಂದು ನೋಡಲ್ ಸೆಂಟ್ರಿಗೆ ಹೋಗಿ ಅವ್ರು ಅಡ್ಮಿಷನ್ ಸ್ಲಿಪ್ ಕೊಟ್ಟ ತಂತ ನಂತರನೇ ಆ ದಿನನೇ ಆದರೆ ಆ ದಿನನೇ ಹೋಗಿ, ಅಥವಾ ಮಾರನೇ ದಿನದಲ್ಲಿ ಯಾವ್ದಾದ್ರು ವಿದ್ಯಾರ್ಥಿಗಳು ಸೊ ಇವಾಗ ಇವತ್ತು ಹೋಗಿರುವಂಥ ನಾಳೆ ಭಾನುವಾರ ಇರುತ್ತೆ, ಸೋಮವಾರ ಆಲ್ಮೋಸ್ಟ್ ಹೋಗಿ. ಸೊ ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಸೊ ಬೇಗನೆ ಐದನೇ ತಾರೀಕು ಒಳಗಡೆ ನೀವು ಅಡ್ಮಿಷನ್ ಆಗಲಿಕ್ಕೆ ಪ್ರಯತ್ನ ಪಡಿ. ಐದನೇ ತಾರೀಕು ನಂತರದಲ್ಲಿ ಹೋದರೆ ಸೀಟನ್ನು ರದ್ದುಪಡಿಸಲಾಗ್ತದೆ. ನಿಗದಿತ ದಿನಾಂಕದೊಳಗಡೆ ದಾಖಲಾತಿ ಆಗಿಲ್ಲ ಅಂದರೆ ಅವರಿಗೆ ಕೊಟ್ಟಿರ್ತಕ್ಕಂಥ ಸೀಟು ರದ್ದಾಗುತ್ತೆ ತಂತಾನೆ ಅಂತಲೂ ಕೂಡ ಇಲಾಖೆಯವರ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ಬೋದು. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ತಪ್ಪುಗಳನ್ನು ಮಾಡಬೇಡಿ. ಸೊ ಈಸಿಯಾಗಿ ನಾನು ನಿಮಗೆ ಏನು ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ವಿಡಿಯೋದಲ್ಲಿ ಆ ಒಂದು ಪ್ರೊಸೆಸ್ ಇರುತ್ತೆ. ಸೊ ಆ ಥರನೇ ಮಾಡಿ ಅಡ್ಮಿಷನ್ ಆಗಿ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಆಲ್ the best ಅಂತ ಹೇಳ್ತಾ, ನೆಕ್ಸ್ಟ್ ಒಂದು ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಒಂದು ಸಮಸ್ಯೆಗಳಿಂದವಲ್ಲ ಅದರ ಕುರಿತು ವಿಡಿಯೋಸನ್ನು ಮಾಡಿ ಅಪ್ಡೇಟನ್ನು ಕೊಡ್ತೀವಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.